ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತೇನು ಹೇಳ್ತಾ ಇದ್ದೀನಿ ಅಂದರೆ, ಹೇರ್ ಫಾಲ್ಗೆ ಏನು ಮಾಡಬೇಕು, ಹಾಗೆ ಏನು ಕಾರಣಗಳೇನು, ಸೊ ನಾವೇನು ಮಾಡೋದ್ರಿಂದ ಹೇರ್ ಫಾಲ್ ಆಗೋದನ್ನ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇವತ್ತು ಹೇಳ್ತೀನಿ. ಸೊ ನಾನು ನಿನ್ನೆ ಹೆಡ್ ಬಾತ್ ಮಾಡಿದ್ದೆ. ಸೊ ಸಿಕ್ಕನ್ನ ಬಿಡಿಸಿರಲಿಲ್ಲ. ಸೊ ಹಾಗಾಗಿ ಇವಾಗನ ಸಿಕ್ಕನ್ನ ಬಿಡಿಸ್ತಾ ಇದ್ದೀನಿ. ಸೊ ಹೇರ್ ಫಾಲ್ ಅಂದರೆ ಎಲ್ರಿಗೂ ಕೂಡ ಹೇರ್ ಫಾಲ್ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಕೆಲವ್ರಿಗೆ ಜಾಸ್ತಿ ಪ್ರಮಾಣದಾದರೆ ಕೆಲವ್ರಿಗೆ ಸ್ವಲ್ಪ ಪ್ರಮಾಣದಲ್ಲಾಗುತ್ತೆ. ಸೊ ಜಾಸ್ತಿ ಪ್ರಮಾಣದಲ್ಲಿ ಆಗೋರ್ಗೆ ಏನಾಗುತ್ತೆ ಅಂದರೆ, ಸಂಪೂರ್ಣವಾಗಿ ಉದುರ್ತಾ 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 ಆಮೇಲೆ ಬೋಳ್ ತಲೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಷ್ಟೊಂದು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ಹೇರ್ ಫಾಲ್ ಆಗ್ತಿದೆ ಅಂದರೆ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಫಸ್ಟು ಕಂಡಿಡ್ಕೋಬೇಕಲ್ವ, ಯಾಕೆ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಇವಾಗ ಏನು ಕಾರಣ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ನೋಡಿ, ಇವಾಗ ಜಸ್ಟ್ ಸಿಂಪಲಾಗಿ ಹಾಗೆ ಅಂದ್ಬಿಟ್ಟು ಒಂದು ಕ್ಲಿಪ್ ಹಾಕ್ಕೊತಾ ಇದ್ದೀನಿ. ಜಸ್ಟ್ ಇವಾಗ ನೆಕ್ಸ್ಟು ವೀಡಿಯೋ ನೆಕ್ಸ್ಟ್ ಬಂದುಬಿಟ್ಟು ಲೇಟ್ ಮಾಡಲ್ಲ. ಇವಾಗ ಜಸ್ಟ್ ಇದು ಮುಗಿದ ತಕ್ಷಣ ನೆಕ್ಸ್ಟು ನಾನು ಏನಕ್ಕೆ ಹೇರ್ ಫಾಲ್ ಆಗುತ್ತೆ, ಸೊ ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಏನಂತಂದರೆ ನೋಡಿ, ಇವಾಗ ಇಷ್ಟು ಬಾಚ್ಕೊಂಡಿದ್ದೀನಲ್ವ, ಸೊ ನನಗೆ ಎಷ್ಟು ಹೇರ್ ಫಾಲ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಸೊ ನೋಡಿ, ಇಷ್ಟು ಆಲ್ಮೋಸ್ಟ್ ಆಲ್ ಅಂದರೆ ತಲೆ ಸ್ನಾನ ಮಾಡಿದಾಗ ಇಷ್ಟು ಹೇರ್ ಫಾಲ್ ಆಗೇ ಆಗುತ್ತೆ ನನಗೆ. ನೋಡಿ, ಎಲ್ರಿಗೂ ಆಗುತ್ತೆ. ಅಂದರೆ ಒಂದು 2ರಿಂದ 3 ಇರ್ಬೋದು ಅಂದ್ಕೊಂಡಿದ್ದೀನಿ, ತಿಕ್ಕಿರೋದ್ರಿಂದ ಇಷ್ಟು ಕಾಣುತ್ತೆ. ಸೊ ಇಷ್ಟು ಹೇರ್ ಫಾಲ್ ಆಗುತ್ತೆ. ರೆಗ್ಯುಲರಾಗಿ ಬಾಚಬೇಕಾದ್ರೆ ಒಂದು ಬರ್ಬೋದು ಅಷ್ಟೇ, ಬಿಟ್ಟರೆ ನನಗೆ ಅಷ್ಟೊಂದೇನು ಹೇರ್ ಫಾಲ್ ಆಗೋಲ್ಲ. ಸೊ ಹೇರ್ ಫಾಲ್ ಆಗೋಕ್ಕೆ ಏನು ಫಸ್ಟು ನಾವು ಏನು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಜಸ್ಟ್ ಇವಾಗ ಸುಮ್ಮನೆ ಸ್ವಲ್ಪ ಹಾಗೆ ತೋರಿಸ್ತೀನಿ ಹೇಗಿದೆ ಹೇರ್ಸ್ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಇದೆ. ಸೊ ಮೇಲಿಂದ ಹಿಡಿದು ಬುಡದವರೆಗೂ ಕೂಡ ಒಂದೇ ಥಿಕ್ನೆಸ್ ಆಗಿದೆ. ಸೊ ಮೀಶೋದಿಂದ ಒಂದು ಕ್ಲಾತ್ ತರಿಸಿದ್ದೀನಿ. ಸೊ ಅದು ಹೇಗಿದೆ ಅಂತ ಹೇಳ್ಬಿಟ್ಟು ಹಾಕೊಂಡು ಹಂಗೆ ತೋರಿಸ್ತೀನಿ ನಿಮಗೆ, ಆಮೇಲೆ ನೆಕ್ಸ್ಟ್ ವೀಡಿಯೋ ಹೇಳ್ತೀನಿ.
ಇದು ಮೆಟರ್ನಿಟಿ ಡ್ರೆಸ್ಸು ನಿನ್ನೆ ತರಿಸಿದ್ದೆ. ಸೊ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ 400 ರುಪೀಸ್. ಈ ಕಡೆ ಪಕ್ಕದಲ್ಲಿ ಕಟ್ಟೋದಿದೆ, ಹಾಗೆ ಇಲ್ಲಿ ಜಿಪ್ ಇದೆ, ಈ ಕಡೆ ಕೂಡ ಸೇಮು. ತುಂಬ ಇಷ್ಟ ಆಯಿತು ನನಗೆ ಈ ಡ್ರೆಸ್ಸು. ಪ್ಯೂರ್ ಕಾಟನ್ನು, ತುಂಬ ಸಾಫ್ಟ್ ಇದೆ.
ಈಗ ಪ್ರೆಗ್ನೆಂಟ್ ಇರುವಾಗ ಹಾಗೆ ಡೆಲಿವರಿ ಆದಾಗ ಹೇಗೆ Hairfall ಆಗುತ್ತೆ, ಯಾಕೆ ಅಂತ ಹೇಳ್ತೀನಿ ನೋಡಿ.
ಅದೇ ಏನಪ್ಪ ಅಂತಂದರೆ, Hairfall ಆಗೋದು ಡಿಲೆವರಿ ಆದ ತಕ್ಷಣ Hairfall ಆಗಿ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತ ಗೊತ್ತಾ ನಿಮಗೆಲ್ಲ? ಸೊ ಕೆಲವ್ರು ಹೇಳ್ತಾರೆ ಮಗು ನಗ್ತಾ ಇದೆ, ಸೊ ಹಾಗಾಗಿ Hairfall ಆಗ್ತಿದೆ ಅಂತ. ಆ್ಯಕ್ಚುಲಿ ಮಗು ನಗೋದು ಯಾವಾಗ? ಆಫ್ಟರ್ 3 ಮಂತ್ ಆದಮೇಲೆ Hairfall ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗಂತೀವಿ ಎಲ್ಲ ಮಗು ಸ್ಮೈಲ್ ಮಾಡ್ತಾ ಇದೆ, ಸೊ ಹಾಗಾಗಿ Hairfall ಆಗ್ತಾ ಇದೆ ಅಂತ. ಸೊ ಅದೆಲ್ಲ ಏನಪ್ಪ ಅಂತಂದರೆ ಮ್ಯಾಟ್ರು, ನಾವು ಮಗುಗೆ ಹಾಲು ಕೊಡೋದ್ರಿಂದ ಸೊ ನಮ್ಮಲ್ಲಿರೋ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ Hairfall ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ನಾವೇನು ಮಾಡಬೇಕು ಅಂದರೆ, ಮೆಡಿಷನ್ನ ನಾವೇನು ಮಾಡ್ತೀವಿ, ಒಂದು ತಿಂಗಳಲ್ಲಿ ಸೆಟಲ್ ಆಗಿಬಿಡ್ತೀವಿ ಸ್ವಲ್ಪ. ಆವಾಗ ಸೆಟ್ಲ್ ಆದ ತಕ್ಷಣ ಯಾವುದೇ ಥರದ ಟ್ಯಾಬ್ಲೆಟ್ಗಳನ್ನೆಲ್ಲ ತಗೊಳಕ್ಕೆ ಹೋಗಲ್ಲ. ಆವಾಗ ಫೀಡಿಂಗ್ ಎಲ್ಲ ಜಾಸ್ತಿ ಆಗ್ತಾ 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 ಒಂದು 3 ಮಂತು, 4 ಮಂತ್, 5 ಮಂತ್ ಆಗೋಷ್ಟ್ರಲ್ಲಿ ಕಂಪ್ಲೀಟ್ಲಿ ನಮ್ಮ ಹೇರ್ ಲಾಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಅನ್ಕೋತೀವಿ ಮಗು ನಗೋದ್ರಿಂದ Hairfall ಆಗ್ತಿದೆ ಅಂದ್ಬಿಟ್ಟು ನಾವು ಯಾವುದೇ ಥರದ ಟ್ರೀಟ್ಮೆಂಟ್ನ ತಗೊಳ್ಳಲ್ಲ. ಸೊ ಆವಾಗನೇ ಜಾಸ್ತಿ Hairfall ಆಗೋದು. ಸೊ ಪ್ರೆಗ್ನೆಂಟ್ ಆಗಿ ನಾನು ಕೂಡ ಡೆಲಿವರಿಗೆ ನನಗೆ 4 ಇಯರ್ಸ್, ಇವಾಗ 3.5 ಇಯರ್ಸ್ ಬೇಬಿ ಇದೆ, ಮತ್ತು ನೆಕ್ಸ್ಟ್ ಪ್ರೆಗ್ನೆಂಟ್ ಇದ್ದೀನಿ. ಆದರೂ ಕೂಡ ಇಷ್ಟು ಚೆನ್ನಾಗಿರೋ ಕೂದಲು ಹೆಂಗಿರುತ್ತೆ ಅಂತಂದರೆ ಅದೇ ಸದ್ಯ ನಿಜವಾಗ್ಲೂ ನನಗೂ ಪ್ರೆಗ್ನೆಂಟಲ್ಲಿ ತುಂಬ Hairfall ಆಯಿತು. ಸೊ ನಾ ಸಡನ್ನಾಗಿ ಫ್ಲಾಶ್ ಮಾಡ್ಕೊಂಡು ಬೇಗ ಅದಕ್ಕೆ ಏನು ಟ್ರೀಟ್ಮೆಂಟ್ ಬೇಕೋ ಅದನ್ನ ತೊಗೊಂಡೆ. ನಮ್ಗೆ ಯಾಕೆ ಗೊತ್ತು ಇದೆಲ್ಲ ಅಂದರೆ, ನಾವು ಹಾಸ್ಪಿಟಲಲ್ಲಿ ಕೆಲಸ ಮಾಡಿರೋದ್ರಿಂದ ನಮಗೆ ಇದ್ರ ಬಗ್ಗೆ ನಾಲೆಡ್ಜ್ ಇರೋದ್ರಿಂದ ನಾವು ಅದನ್ನು ಕಾಪಾಡ್ಕೊಂಡ್ವಿ. ನಾರ್ಮಲಾಗಿ ಹೊರಗಡೆ ಪೀಪಲ್ಸ್ಗೆ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಿರಲ್ಲ. ಸೊ ಅವ್ರೇನು ಮಾಡ್ತಾರೆ, ಮಗು ನಗ್ತಾ ಇದೆ, ಸೊ ಹಾಗಾಗಿ Hairfall ಆಗ್ತಿದೆ ಅಂತ ಹೇಳಿ ಹಿಡ್ಕೊಂಡ್ಬಿಟ್ಟು ಹಾಗೆ ಇರ್ತಾರೆ. ಸೊ ಅವಾಗ ಕೂಡ Hairfall ಆಗುತ್ತೆ. ಸೊ ಎಲ್ರಿಗೂ ಒಂದು ಬೆಸ್ಟ್ ನ್ಯೂಸ್ ಏನಪ್ಪ ಅಂತಂದರೆ, Hairfall ಆಗ್ತಿದೆ ಅಂದರೆ ಹೊರಗಡೆಯಿಂದ ಯಾರೋ ಮಗು ನಗೋದ್ರಿಂದ ಆಗಿರ್ಬೋದು, ಬೇರೆ ಇನ್ನೊಂದರಿಂದ ಆಗಿರ್ಬೋದು, ಅದೆಲ್ಲ ಕಾರಣ. ನಾವು ನಮ್ಮ ಬಾಡಿಯಲ್ಲಿ ಏನು ಇಂಬ್ಯಾಲೆನ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ.
ಫಸ್ಟು ಬಂದು ನಾನು ಏನು ಹೇಳಬೇಕು ಅಂದರೆ, Hairfall ಆಗದೆ ಇರೋ ಥರ ನಾವು ಹೇರ್ಸ್ನ ಕಾಪಾಡ್ಕೋಬೇಕು ಅಂದರೆ ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಏನಂದರೆ, ಡ್ಯಾಂಡ್ರಫ್ ಆಗದೆ ಇರೋ ಥರ ಚೆನ್ನಾಗಿ ನೋಡ್ಕೋಬೇಕು ಹೇರ್ಸ್ನ. ಡ್ಯಾಂಡ್ರಫ್ ಆದರೆ Hairfall ತುಂಬ ಜಾಸ್ತಿ ಆಗುತ್ತೆ. ಹಾಗೆ ಬೇರೆ ಏನಾದರೂ ಪ್ರಾಬ್ಲಮ್ಸ್ಗಳಿದ್ರು ಕೂಡ Hairfall ಆಗುತ್ತೆ. ಸೊ ಮೇಜರಾಗಿ ನಾವು ಮನೆಯಲ್ಲಿ ಏನನ್ನು ರೆಗ್ಯುಲರಾಗಿ ಮಾಡಬೇಕು ಅದನ್ನು ನಾನು ಏನು ಮಾಡ್ತೀನಿ ಅದನ್ನು ಹೇಳ್ತಾ ಇದ್ದೀನಿ. ಫಸ್ಟು ಆಯಿಲ್ ಮಸಾಜ್ ಮಾಡೋದನ್ನ ನಾನು ನಿಮಗೆ ಬೇರೆ ವೀಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೀನಿ, ಆಯಿಲ್ ಮಸಾಜ್ ಮಾಡೋದು, ಹಾಗೆ ಹೇರ್ ಕೇರ್ನ ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಫಸ್ಟ್ ನಾನು ಹೇಳ್ತಾ ಇದ್ದು ಕೂಂಬಿಂಗ್. ಕೂಂಬಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೂಂಬಿಂಗ್ ಮಾಡ್ಬೇಕಾದ್ರೆ ಕೆಲವ್ರು ಏನು ಮಾಡ್ತಾರೆ, ರಫ್ ಆಗಿ ತುಂಬ ಚಿಕ್ಕ ಮನೆ ಇರೋವಂಥ ಕೂಂಬನ್ನ ತೊಗೊಂಡ್ಬಿಟ್ಟು ಚೆನ್ನಾಗಿ ಹಿಡ್ಬಿಟ್ಟು ಜಗ್ತಾರೆ. ಸೊ ಆ ಥರ ಮಾಡೋದ್ರಿಂದ ಆಫ್ ಆಫ್ ಅರ್ಧರ್ಧಕ್ಕೆ ಅರ್ಧರ್ಧಕ್ಕೆ ಕೂದಲು ಕಟ್ಟಾಗುತ್ತೆ, ಹಾಗೆ ಉದ್ದ ಕೂಡ ಆಗಲ್ಲ, ಮತ್ತು ಹೇರ್ ತುಂಬ ಫಾಲ್ ಆಗಿ ಹಂಗೆ ಬರುತ್ತೆ. ಸೊ ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಕೂದಲು ವೆಟ್ಟಿದ್ದಾಗ ಬೇಗ ಇದಾಗುತ್ತೆ ಅಂದ್ಬಿಟ್ಟು ತುಂಬ ಜನ ವೆಟ್ಟಿದ್ದಾಗೆ ಹಂಗೆ ಬಾಚ್ಕೋತಾರೆ. ಸೊ ವೆಟ್ಟಿದ್ದಾಗ ನಾವು ಹೇರ್ನ ಕೂಂಬಿಂಗ್ ಮಾಡೋದ್ರಿಂದ ಹೇರ್ ತುಂಬ ಫಾಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಸ್ವಲ್ಪ ಡ್ರೈ ಆದಮೇಲೆ ಹೇರ್ನ ಕೂಂಬಿಂಗ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಫಸ್ಟ್ ಅದು ಒಂದಾಯಿತು. ಇನ್ನು ಏನಪ್ಪ ಹೇಳಬೇಕು ಅಂತಂದರೆ, ನಾನು ಬೇರೆ ವಿಡಿಯೋದೆಲ್ಲ ಹೇಳ್ತೀನಿ, ನಾವು ಏನು ಅಪ್ಲೈ ಮಾಡ್ತೀವಿ ಮೇಲೆಯಿಂದ, ಸೊ ಅದಷ್ಟೇ ಅಲ್ಲ, ನಾವು ಇಂಟೇಕ್ ಏನು ತೊಗೋತೀವಿ ಅದ್ರ ಮೇಲೂ ಕೂಡ ಇರುತ್ತೆ. ಬಾಡಿ ಹಾರ್ಮೋನ್ಸಲ್ಲಿ ಇಂಬ್ಯಾಲೆನ್ಸ್ ಆದಾಗ ಕೂಡ Hairfall ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಮಗೆ ಬಾಡಿಗೆ ಏನೇನು ಬೇಕು ವಿಟಮಿನ್ಸು, ಮಿನರಲ್ಸು ಅದನ್ನ ಸಹ ಕರೆಕ್ಟಾಗಿ ನಾವು ತೊಗೋಬೇಕು ಅಂತ.
ಸುಮ್ಮನೆ ಹೇಳೋದಲ್ಲ, ನಾನು ನಿಜವಾಗ್ಲೂ ಈ ಥರ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಿಟ್ಕೊಂಡಿರ್ತೀನಿ. ಸೊ ಇದನ್ನು ಡೈಲಿ ಒಂದು ಲಡ್ಡು ತಿಂತಾ ಇರ್ತೀನಿ, ಡ್ರೈ ಫ್ರೂಟ್ಸ್ ಲಡ್ಡು. ಅಷ್ಟೇ ಅಲ್ಲ, ಮತ್ತು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ, ಸೊ ಆ ಬೆಟ್ಟದ ನೆಲ್ಲಿಕಾಯ್ದು ಈ ಥರ ಕ್ಯಾಂಡೀಸ್ನ ಮಾಡಿಟ್ಕೊತೀನಿ. ಇದು ಕ್ಯಾಂಡೀಸ್ನ ಮಾಡಿಟ್ಕೊಂಡು ಡೈಲಿ 1ರಿಂದ 2 ತಿಂತಾ ಇರ್ತೀನಿ. ಇದನ್ನು ತಿನ್ನೋದ್ರಿಂದ ಹೇರ್ ತುಂಬ ಚೆನ್ನಾಗುತ್ತೆ ಕೂಡ, ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಕ್ಯಾಂಡೀಸ್ ಕೂಡ ಮಾಡ್ಕೊಂಡಿರ್ತೀನಿ. ಆಮೇಲೆ ಜಾಸ್ತಿ ಮಲ್ಟಿಪಲ್ ಆಫ್ ಆಫ್ ವಾಟರ್ನ ಕುಡಿತಾ ಇರ್ತೀನಿ. ಹಾಗೆ ವೆಜಿಟೇಬಲ್ಸು, ತರಕಾರಿಗಳು ಎಲ್ಲ, ಅಂದರೆ ವೆಜಿಟೇಬಲ್ಸ್ ಇರೋವಂಥ ಫುಡ್ನ ಜಾಸ್ತಿ ತೊಗೋತಾ ಇರ್ತೀವಿ. ಸೊ ಅದರಿಂದ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಹೇರ್ ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಸೊ ಇವೆಲ್ಲ ತೊಗೊಳೋದ್ರಿಂದ ನಮ್ಮದು ಹೇರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ಜಸ್ಟ್ ನಾವು ಬರೀ ಮೇಲಿಂದ ಪ್ಯಾಕ್ ಆಗ್ತಾಯಿದ್ದೀವಿ, ಅದರಿಂದ ಅಷ್ಟೇ ಕೂದಲು ಬರುತ್ತೆ ಅನ್ನೋದೆಲ್ಲ ಸುಳ್ಳು. ಸೊ ನಾವು ಆರೋಗ್ಯವಾಗಿದ್ದಾಗ ಮಾತ್ರ ಅದು ಹೇರ್ ತುಂಬ ಚೆನ್ನಾಗಿ ಬರೋಕ್ಕೆ ಸಾಧ್ಯ. ಸೊ ಹಾಗಾಗಿ ನಾನು ನನ್ನ ಹತ್ರ ಏನು ರೆಮಿಡೀಸ್ ಇದೆ ಅಥವಾ ನಾನು ಏನು ಮಾಡಿದ್ದೀನಿ ಅದನ್ನ ನನ್ನ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಅಷ್ಟೇ ಅಲ್ಲ, ನನ್ನ ವೀಡಿಯೋನ ಒಂದ್ಸರಿ ಹೋಗ್ಬಿಟ್ಟು ಚೆಕ್ ಮಾಡಿ. ನಾನು ಏನು ರೆಗ್ಯುಲರಾಗಿ ಯೂಸ್ ಮಾಡ್ತೀನೋ ಆ ಥರದ ಎಲ್ಲ ಥರದ ವೀಡಿಯೋಸ್ನ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸಿದ್ದೀನಿ. ಅಂದರೆ ಈಗ ಏರ್ ಪ್ಯಾಕ್ಸ್ ಆಗಿರ್ಬೋದು, ಏರ್ ಆಯಿಲ್ ಆಗಿರ್ಬೋದು, ಹಾಗೆ ಆಯಿಲ್ ಮಸಾಜಿಂಗ್ ಆಗಿರ್ಬೋದು. ಸೊ ಅವನ್ನ ಯಾವ ಥರ ಮಾಡೋದು, ಮತ್ತು ನಾನು ಏನು ಯೂಸ್ ಮಾಡ್ತೀನಿ, ಮತ್ತು ಯಾವ ಶಾಂಪು ಯೂಸ್ ಮಾಡ್ತೀನಿ, ಹಾಗೆ ಮತ್ತು ಯಾವ ಕಂಡೀಷನರ್ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾವು ಎಷ್ಟು ಹೇರ್ನ ಕೇರಾಗಿ ತುಂಬ ಚೆನ್ನಾಗಿ ನೋಡ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾವು ಹೇರ್ ಕೇರ್ನ ತುಂಬ ಇಂಪಾರ್ಟೆಂಟಾಗಿ ಮಾಡಬೇಕು. ಸೊ ಹಾಗಾಗಿ ನಾನು ನಿಮ್ಗೆ ಏನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸುಮ್ಮನೆ ಫೇಕಾಗಿ ಯಾವುದೂ ಅಲ್ಲ, ಸುಮ್ಮನೆ ಏನೋ ಹಚ್ಚಿದ್ರೆ ಬರುತ್ತೆ ಅಂತ ಅಲ್ಲ. ಸೊ ನಾವು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದ್ದರೆ ಅಥವಾ ನಮ್ಮ ಬಾಡಿಯಲ್ಲಿ ಯಾವುದಾದ್ರೂ ಅಂದರೆ ಥೈರಾಯ್ಡ್ ಆ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ Hairfall ಆಗ್ತಾಯಿರುತ್ತೆ. ಸೊ ಅದನ್ನು ನಾವು ಐಡೆಂಟಿಫೈ ಮಾಡ್ಕೋಬೇಕು ಫಸ್ಟು. ನಾವು ಆರೋಗ್ಯವಾಗಿದ್ದೀವಾ ಅಥವಾ ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಐಡೆಂಟಿಫೈ ಮಾಡ್ಕೊಂಡಾದಮೇಲೆ ನಾವು Hairfall ಯಾಕೆ ಆಗ್ತಿದೆ ಅಂತ ಹೇಳ್ಬಿಟ್ಟು, ಇಲ್ಲ ಕೆಲವ್ರಿಗೆ ತುಂಬ ಡ್ಯಾಂಡ್ರಫ್ ಇರುತ್ತೆ, ಡ್ಯಾಂಡ್ರಫಿಂದ Hairfall ಆಗುತ್ತೆ. ಆಮೇಲೆ ಕೆಲವರು ಔಟ್ಸೈಡ್ ಹೋಗ್ತಾ ಇರ್ತೀರ, ಅವ್ರಿಗೆ ಸ್ಕಾಲ್ಪ್ ತುಂಬ ಆಯಿಲ್ನೆಸ್ ಇರುತ್ತೆ. ಸೊ ಅಂಥವ್ರು ಕೂಡ ಡ್ಯಾಂಡ್ರಫ್ ತುಂಬ ಜಾಸ್ತಿ ಆಗ್ತಾ ಇರುತ್ತೆ, ಆವಾಗ Hairfall ಆಗುತ್ತೆ. ಸೊ ಈಗ ಇಲ್ಲ ಅಂತಂದರೆ ಥೈರಾಯ್ಡ್ ಇರುತ್ತೆ, ಇಲ್ಲ ಬೇರೆ ಏನೋ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಾಗಾಗಿ ಇದಿರುತ್ತೆ. ಸೊ ಚೆಕ್ ಮಾಡ್ಕೋಬೇಕು ಫಸ್ಟು ನಾವು ಆರೋಗ್ಯವಾಗಿದ್ದೀವಾ ಇಲ್ವಾ ಅಂತ. ಸೊ ಆರೋಗ್ಯವಾಗಿರ್ಬೇಕು ಅಂದರೆ ನಾನು ಹೇಳ್ತೀನಲ್ಲ, ಈ ಥರ ರೆಗ್ಯುಲರಾಗಿ ಡ್ರೈ ಫ್ರೂಟ್ಸ್ ಲಡ್ಡುಗಳಾಗಿರ್ಬೋದು, ಹಾಗೆ ಕ್ಯಾಂಡೀಸ್, ಅದೇ ಅಂದರೆ ಈ ಕರ್ಬೇವಿನ ಸೊಪ್ಪು, ಹಾಗೆ ಈ ಥರ ನಲ್ಲಿಕಾಯಿ ಕ್ಯಾಂಡೀಸು, ಇವನ್ನ ರೆಗ್ಯುಲರಾಗಿ ನಾವು ತೊಗೊಳೋದ್ರಿಂದ ನಮ್ಮ ಹೇರ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ನಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye.